ನಾವು ಗೋರಿಂಗಬೆಲೆ ಗ್ರಾಮ, ನಮ್ಮ ಸೋಲದೇವನಹಳ್ಳಿ ಪಂಚಾಯತಿ ಗೋರಿಂಗಬೆಲೆ ಗ್ರಾಮದವ್ರು ನಾವು. ನಾವು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಿಂದನೂ ನಾವು ರಸ್ತೆಗೋಸ್ಕರ, ನಕಾಸಿ ರಸ್ತೆಗೋಸ್ಕರ ಅರ್ಜಿ ಹಾಕಿದೀವಿ. ಎರಡ್ ಸಾವಿರದ ಹದಿನೆಂಟರಿಂದ ನಾಲ್ಕು ಸರಿನೂ ಕೊಟ್ಟು ಕೊಟ್ಟು ಟೈಮ್ ಕೊಟ್ಟು ಕೊಟ್ಟು ಕ್ಯಾನ್ಸಲ್ ಮಾಡಿದ್ರು. ಈಗ ತಿರ್ಗಾ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೊಸದಾಗಿ ಅರ್ಜಿ ಹಾಕಿದ್ವಿ, ಕೊಡ್ತೀವಿ ಅಂತ ಹೇಳಿ. ಈಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅರ್ಜಿ ಹಾಕಿದ್ಕೆ ಇವತ್ತು ನಮ್ಗೆ ಇವತ್ತು ನೋಟಿಸ್ ಕೊಟ್ಟು ಇವತ್ತು ಬಿಡಿಸ್ಕೊಡಕ್ಕೆ ಅಂದ್ಬಿಟ್ಟು ಎಲ್ಲ ಎಲ್ಲ ಅಧಿಕಾರಿಗಳು ಕೊಟ್ಟಿದ್ರು. ಬಟ್ ಪ್ರಭಾವಿಗಳು ಎಲ್ಲ ಇದ್ ಮಾಡಿರೋದ್ರಿಂದ, ಲಾಬಿ ಮಾಡಿರೋದ್ರಿಂದ, ಅಲ್ಲಿರೋ ಮಲ್ಟಿಪ್ಲೆಕ್ಸ್ ಅಂತ ಹೇಳಿ ಒಂದು ಕಂಪ್ನಿ ಇದೆ, ಆ ಕಂಪ್ನಿಯವರು ಲಾಬಿ ಮಾಡಿ ಇದ್ ಮಾಡಿರೋದ್ರಿಂದ ಇವತ್ತು ನಮ್ಗೆ ಆ- ಆ ಬರ್ತೀವಿ ಅಂತ ಹೇಳಿ ಮೂವತ್ತೇಳು ಜನ ರೈತರಿಗೆ ಏನು ನೋಟಿಸ್ ಕೊಟ್ಟಿದ್ರು, ಅವ್ರೆಲ್ಲರೂ ಧಿಕ್ಕರಿಸಿ ಒಬ್ರು ಇದ್ ಮಾಡ್ದಂಗೆ ರಾತ್ರಿ ಹನ್ನೊಂದು ಗಂಟೆಗೆ, ಈಗ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಕೇಳಿದಾಗೂ ಬರ್ತೀವಿ ಅಂತಾನೆ ಹೇಳಿದ್ರು. ಈಗ ನೋಡಿದ್ರೆ ಹನ್ನೆರಡುವರೆಲ್ಲಿ ಹೇಳ್ತಾರೆ, ಇಲ್ಲ ನಾವು ಪೋಸ್ಟ್ ಪೋನ್ ಮಾಡಿದ್ವಿ, ಮುಂದೆ ಯಾವತ್ತಾದ್ರೂ ಒಂದ್ ದಿವಸ ನೋಡೋಣ ಬಿಡಿ, ಹೇಳ್ತೀವಿ, ಡೇಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಇದರಲ್ಲಿ ಎಲ್ಲಾರು ಶಾಮೀಲಾಗಿ ಮಾಡ್ತಾ ಇರೋದು, ಯಾರು ಏನು ಇದು ಅಂತ ಅಲ್ಲ, ಪ್ರತಿಯೊಬ್ರು ಶಾಮೀಲಾಗಿ ಅವ್ರವ್ರ ಬೆಳೆ ಇದ್ ಮೇಯ್ಸ್ಕೊಳಕ್ಕೆ ಯಾರೋ ರೈತರಿಗೂ ಅನ್ಯಾಯ ಮಾಡಿ, ಯಾರೋ ಪ್ರಭಾವಿಗಳು ಇಬ್ರು ಮೂವರ್ಗೋಸ್ಕರ ಇಲ್ಲ ಯಾವ್ದೋ ಫರ್ಟಿಲೈಸರ್ ಫ್ಯಾಕ್ಟ್ರಿಗೋಸ್ಕರ ಇವರು ನಮ್ಗೆ ಅನ್ಯಾಯ, ರೈತರಿಗೆ ಅನ್ಯಾಯ ಮಾಡ್ತಾವ್ರೆ ಅಂತ ಹೇಳಕ್ಕೆ ಸರ್. ಮೂವತ್ತೇಳು ಜನ ಕೊಟ್ಟಿದ್ದಾರೆ ಸರ್. ಯಾರ್ಯಾರು ಸ್ಥಳದಲ್ಲಿ ಇರ್ಬೇಕು ಅಂತ ಹೇಳಿ ಮೆನ್ಷನ್ ಮಾಡಿ ಸರ್ವೆ ನಂಬರ್ ಸಮೇತ ಕೊಟ್ಟಿದ್ರು. ಅದು ಪ್ರತಿನೂ ಕೊಟ್ಟಿದೀವಿ, ನಿಮ್ಗೆ ನಿಮ್ಗೆ ಇದು ತಲುಪಿಸ್ತೀವಿ
ಅಲ್ಲ, ಈಗ ಅದೇನಾದ್ರು ನಕಾಶೆ ತೆ- ತೆರವಾಯಿತು ಅಂದ್ರೆ ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಸರ್ ಅದು?
ಸರ್. ಸುಮಾರು ಒಂದು ಇಡೀ ಊರಿಗೆ ಅನುಕೂಲ ಆಗ್ತದೆ ಸರ್. ನಲವತ್ತರಿಂದ ಐವತ್ತು ಜನಕ್ಕೆ ರ- ರಸ್ತೆ ಆಗುತ್ತೆ. ಒಂದೂರಿಗೆ ಅಂತ ಅಲ್ಲ, ಎರಡು ಊರಿಗೆ, ಗುರುನಹಳ್ಳಿ ಜೊತೆಗೆ ಗೋರಿಂಬೆಲೆ, ಗೋರಿಂಬೆಲೆ ದಾಖಲೆ ಗುರುನಹಳ್ಳಿ ಎರಡು ಸೇರಿ ಅನುಕೂಲ ಆಗುತ್ತೆ ಸರ್. ಏನ್ ಪ್ರಭಾವಕ್ಕೋಸ್ಕರ ಅವ್ರು ಒಳಗಾಗಿದ್ದಾರೆ ಅಂತ ಗೊತ್ತಾದಿಲ್ಲ. ಆತರ ಅಷ್ಟು ಅವ್ರು ಅವ್ರ ಪ್ರಭಾವಕ್ಕೋಸ್ಕರ ಇವ್ರು ಸುಮ್ನೆ ಆಗ್ತಾ ಇದಾರೆ. ಹಣದ ಇದಕ್ಕೋ ಇದ್ ಮಾಡೋರ, ಇಲ್ಲ ಯಾರೋ ಪ್ರಭಾವಿಗಳಿಂದ ಏನನ್ನ ಅವ್ರಿಗೆ ಇದ್ ಮಾಡೋರ, ಯಾರಾದ್ರೂ ಹೇಳಿ ಬಿಡಿ ನಿಲ್ಸೋರ, ಅದನ್ನ ಅವ್ರು ತಿಳ್ಕೊಬೇಕು, ಅವರೇ ಹೇಳ್ಬೇಕು. ಇದನ್ನ ತುಂಬಾ ಮಾತಾಡಿದೀವಿ ಸರ್, ಎಲ್ಲಾರು ಹೇಳೋದಷ್ಟೇ, ಹೇಳ್ತೀವಿ ಬಿಡಿ, ಮುಂದೆ ಇನ್ನೊಂದ್ ಡೇಟ್ ಕೊಡ್ತೀವಿ ಬಿಡಿ, ಇನ್ನೊಂದ್ ವಾರ ಇರಿ, ಹದಿನೈದು ದಿವಸ ಇರಿ ಅಂತ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೋಟಿಸ್, ಎರಡನೇ ನೋಟಿಸ್ ಕೊಟ್ಟಿರೋದು. ಎರಡ್ ಸಾವಿರದ ಹದಿನೆಂಟರಿಂದ ನಾವು ಇದಕ್ಕೋಸ್ಕರ ಹೊಡೆದಾಡ್ತಿರೋದು ಸರ್. ಎಷ್ಟ್ ದಿವಸ ಆಗ್ತದ ಆಗ್ಲಿ ಸರ್, ಪ್ರತಿಭಟನೆ ಮಾಡ್ತೀವಿ ನಾವು. ನಮ್ಮ ಮೌನ ಪ್ರತಿಭಟನೆ ಅಂತಾನೆ ಹೇಳಿದೀವಿ, ಹಂಗೆ ಇಲ್ಲೇ ಇರ್ತೀವಿ ಸರ್. ಇಲ್ಲೇ ಕುತ್ಕೊಂಡು ನಮ್ದು ನಮ್ದು ಏನಾಯ್ತೋ ನಾವು ಇದ್ ಮಾಡ್ತೀವಿ, ಮಂಡನೆ ಮಾಡ್ತೀವಿ.
ಚಿಕ್ಕವರಿಂದ ದೊಡ್ಡವ್ರಿಗಿಂತ ಬಟ್ಟೆಗಳು ಚೆನ್ನಾಗವೆ, ನಮ್ಗೆ ಬಂದು ಖುಷಿ ಆಯಿತು.
ಇದು nelamangala ಬಸ್ ಸ್ಟಾಪ್ ಎದುರುಗಡೆನೆ ಇರೋದು.
ವೆರೈಟಿ ವೆರೈಟಿ ಡ್ರೆಸ್ಸಸ್ ಸಿಗುತ್ತೆ ಇಲ್ಲಿ.
ತಿರ್ಪುರ್ ಕೋಲ್ಕತ್ತಾ ಕಾಟನ್ ಬಜಾರ್, ಮಕ್ಕಳ ಹಾಗೂ ಮಹಿಳೆಯರ ಬಟ್ಟೆಗಳ ಖಜಾನೆ. ತೊಂಬತ್ತೊಂಬತ್ತು ರೂಗಳಿಂದ ಪ್ರಾರಂಭವಾಗಿ ಒಂಬೈನೂರ ತೊಂಬತ್ತೊಂಬತ್ತು ರೂಗಳವರೆಗೆ, ಅದು ಕೂಡ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ.
ಇಲ್ಲಿ ಒಳ್ಳೊಳ್ಳೆ ಬಟ್ಟೆಗಳು ಸಿಗುತ್ತೆ. ತುಂಬಾ ಖುಷಿ ಆಯ್ತು ನಮಗೆ.
ಫ್ರಾಕ್ಗಳು, ಟಾಪ್ಸ್ಗಳು, ಲೆಗ್ಗಿನ್ಸ್ಗಳು, ಪಟಿಯಾಲ ಪ್ಯಾಂಟ್ಸ್ಗಳು, ಹ್ಯಾಂಕಲ್ ಲೆಗ್ಗಿನ್ಸ್ಗಳು, ಪ್ಲಾಜಾ ಪ್ಯಾಂಟ್ಸ್ಗಳು, ಮಿಡ್ಡಿಗಳು, ಜಗ್ಗಿನ್ಸ್ಗಳು, ಶರ್ಟ್ಗಳು, ಟಿ ಶರ್ಟ್ಗಳು, ನೈಟ್ ಪ್ಯಾಂಟ್ಗಳು, ಜೀನ್ಸ್ಗಳು, ಬರ್ಮೋಡಾ ಸ್ವೆಟರ್ಸ್ಗಳು, ಸೀರೆ ಪೆಟ್ಟಿಕೋಟ್ಗಳು, ರೆಡಿಮೇಡ್ ಬ್ಲೌಸ್ಗಳು ಸೇರಿದಂತೆ ಇನ್ನು ಹತ್ತು ಹಲವು ರೀತಿಯ ಉಡುಗೆ ತೊಡುಗೆಗಳು ತಿರ್ಪುರ್ ಕೋಲ್ಕತ್ತಾ ಕಾಟನ್ ಬಜಾರ್ನಲ್ಲಿ ಲಭ್ಯ. ಸದಾ ಭೇಟಿ ಕೊಡಿ ತಿರ್ಪುರ್ ಕೋಲ್ಕತ್ತಾ ಕಾಟನ್ ಬಜಾರ್, ಗೀತಾ ಜ್ಯುವೆಲರಿ ಹೌಸ್ ಪಕ್ಕ, ಸಿವಿಲ್ ಬಸ್ ಸ್ಟ್ಯಾಂಡ್ ಎದುರು, nelamangala.